ಧನಸ್ಸು ರಾಶಿ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು ರ ಪ್ರಕಾರ ಈ ವರ್ಷ ಜೂಜಿನಿಂದ ದೂರ ಇರಿ. ವಾಹನ ಚಾಲನೆ ಮಾಡುವಾಗ ಜಾಗ್ರತೆ ಇರಲಿ. ಗಾಯಗಳಾಗುವ ಸಾಧ್ಯತೆ ಇದೆ. ನಿಮ್ಮ ಸಂಗಾತಿಯಿಂದ ಹಣಕಾಸಿನ ಲಾಭ ಸಿಗಬಹುದು. ನಿಮ್ಮ ಪಾಲುದಾರರ ಜೊತೆ ಜಗಳ ಆಗಬಹುದು. ವ್ಯಾಪಾರ ಯೋಜನೆ ಮಾಡುವಾಗ ಜಾಗ್ರತೆ ಇರಲಿ. ಖರ್ಚುಗಳು ಹೆಚ್ಚಾಗಬಹುದು. ವಯಸ್ಸಾದವರ ಆರೋಗ್ಯದ ಬಗ್ಗೆ ಚಿಂತೆ ಇರಬಹುದು. ಜನವರಿ ಎರಡು ಸಾವಿರದ ಇಪ್ಪತ್ತೈದು ಧನಸ್ಸು ರಾಶಿ ಭವಿಷ್ಯ. ಮನೆಯಲ್ಲಿ ಜಗಳ ಆಗಬಹುದು. ಸಿಟ್ಟು ಕಂಟ್ರೋಲ್ ಮಾಡ್ಕೊಳ್ಳಿ. ಸಮಸ್ಯೆ ಅರ್ಥ ಮಾಡ್ಕೊಂಡು ವರ್ತಿಸಿ. ಕೆಟ್ಟ ಸ್ನೇಹಿತರಿಂದ ದೂರ ಇರಿ, ಇಲ್ಲಾಂದ್ರೆ ನಷ್ಟ ಆಗಬಹುದು. ಒಳ್ಳೆ ಗೆಳೆಯರಿಂದ ಸಹಾಯ ಸಿಗುತ್ತೆ. ಪ್ರೀತಿ ಪಾತ್ರರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳಿ. ಕೆಲಸದಲ್ಲಿ ಕಷ್ಟಪಟ್ಟರೂ ಫಲ ಸಿಗೋದು ತಡ ಆಗಬಹುದು. ಆರೋಗ್ಯ ಸರಿ ಇರಲ್ಲ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಧನಸ್ಸು ರಾಶಿ ಭವಿಷ್ಯ. ಈ ತಿಂಗಳು ಖರ್ಚು ಕಡಿಮೆ ಮಾಡ್ಕೊಳ್ಳಿ. ಆಡಂಬರ ಬೇಡ. ಕೆಲಸದಲ್ಲಿ ಜನ ಹೇಳೋದನ್ನ ಕೇಳಿ ಮನಸ್ಸಿಗೆ ಬೇಜಾರ್ ಮಾಡ್ಕೊಳ್ಬೇಡಿ. ಕೆಲಸದಲ್ಲಿ ಏನೂ ಸರಿಯಾಗಿ ಆಗದ್ದರಿಂದ ಚಿಂತೆ ಆಗಬಹುದು. ಸರ್ಕಾರಿ ಕೆಲಸಗಳಿಗೆ ಖರ್ಚು ಹೆಚ್ಚಾಗಬಹುದು. ಈ ತಿಂಗಳು ಪ್ರಯಾಣ ಜಾಸ್ತಿ ಇರುತ್ತೆ. ಆರೋಗ್ಯ ಚೆನ್ನಾಗಿರುತ್ತೆ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಧನಸ್ಸು ರಾಶಿ ಭವಿಷ್ಯ. ಈ ಸಮಯದಲ್ಲಿ ಶತ್ರುಗಳಿಂದ ದೂರ ಇರಿ. ಯಾವುದೇ ಜಗಳಕ್ಕೆ ಹೋಗ್ಬೇಡಿ. ವ್ಯಾಪಾರಸ್ಥರಿಗೆ ಒಳ್ಳೆಯ ಅವಕಾಶಗಳು ಸಿಗುತ್ತವೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಮಕ್ಕಳಿಗಾಗಿ ಖರ್ಚು ಮಾಡ್ತೀರಿ. ಮನೆಯಲ್ಲಿ ಸಂತೋಷ ಇರುತ್ತೆ. ಯಾವುದೇ ಮುಖ್ಯವಾದ ದಾಖಲೆಗಳಿಗೆ ಸಹಿ ಹಾಕುವಾಗ ಜಾಗ್ರತೆ ಇರಲಿ. ಪ್ರೀತಿ ವಿಷಯಗಳು ಹೊರಗೆ ಬರಬಹುದು. ಪ್ರಯಾಣ ನಿರೀಕ್ಷೆಯಂತೆ ಇರಲ್ಲ. ಆರೋಗ್ಯದಲ್ಲಿ ಸಮಸ್ಯೆ ಆಗಬಹುದು. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಧನಸ್ಸು ರಾಶಿ ಭವಿಷ್ಯ. ಈ ತಿಂಗಳು ಹೊರಗಿನವರಿಂದ ಹಣಕಾಸಿನ ಸಹಾಯ ಸಿಗಬಹುದು. ಕೆಲಸದಲ್ಲಿ ಗಮನ ಕೊಟ್ಟರೆ ದೇಶ ವಿದೇಶಗಳಲ್ಲಿ ಹಣ ಸಂಪಾದಿಸುವ ಅವಕಾಶ ಸಿಗುತ್ತೆ. ಹೊಸ ಆದಾಯದ ಮೂಲ ಶುರು ಮಾಡಬಹುದು. ಶುಭ ಕಾರ್ಯಗಳು ನಡೆಯಬಹುದು. ಕೆಲಸದಲ್ಲಿ ಬದಲಾವಣೆ ಮಾಡಬಹುದು. ಆರೋಗ್ಯ ಚೆನ್ನಾಗಿರುತ್ತೆ. ಮೇ ಎರಡು ಸಾವಿರದ ಇಪ್ಪತ್ತೈದು ಧನಸ್ಸು ರಾಶಿ ಭವಿಷ್ಯ. ದೂರದ ಪ್ರಯಾಣ ಸಂತೋಷ ತರುತ್ತೆ. ವಿದ್ಯಾರ್ಥಿಗಳಿಗೆ ಗೆಲುವು ಸಿಗುತ್ತೆ. ಷೇರು ಮಾರುಕಟ್ಟೆಯಲ್ಲಿ ಹಣ ಹೂಡಬೇಡಿ. ಕೆಲಸ ಮತ್ತು ವೈಯಕ್ತಿಕ ಜೀವನದಲ್ಲಿ ಬದಲಾವಣೆಗಳಾಗುತ್ತವೆ. ಪ್ರೀತಿ ವಿಷಯಗಳಲ್ಲಿ ಈ ತಿಂಗಳು ಒಳ್ಳೆಯದು. ವಿಚ್ಛೇದನ ಪಡೆದವರಿಗೆ ಹೊಸ ಸಂಬಂಧಗಳು ಬರಬಹುದು. ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ. ಜೂನ್ ಎರಡು ಸಾವಿರದ ಇಪ್ಪತ್ತೈದು ಧನಸ್ಸು ರಾಶಿ ಭವಿಷ್ಯ. ಮದುವೆ ಆದವರಿಗೆ ಸಂತೋಷದ ಸಮಯ. ಮದುವೆ ಆಗದವರಿಗೆ ಹೊಸ ಅವಕಾಶಗಳು. ಕೋರ್ಟ್ ಕೇಸ್ ಇದ್ದರೆ ನಿಮ್ಮ ಪರವಾಗಿ ಸಾಬೀತುಪಡಿಸಲು ಕಷ್ಟಪಡಬೇಕಾಗುತ್ತೆ. ಮನೆಯಲ್ಲಿ ಸಂತೋಷದ ವಾತಾವರಣ. ಪ್ರೀತಿ ಪಾತ್ರರ ಜೊತೆ ಒಳ್ಳೆಯ ಸಮಯ. ವ್ಯಾಪಾರಸ್ಥರಿಗೆ ಲಾಭ. ಹೂಡಿಕೆ ಮಾಡಿದ್ರೆ ಭವಿಷ್ಯದಲ್ಲಿ ಒಳ್ಳೆಯ ಲಾಭ. ಆರೋಗ್ಯದಲ್ಲಿ ಹಳೆ ಸಮಸ್ಯೆ ಮತ್ತೆ ಬರಬಹುದು. ಜುಲೈ ಎರಡು ಸಾವಿರದ ಇಪ್ಪತ್ತೈದು ಧನಸ್ಸು ರಾಶಿ ಭವಿಷ್ಯ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಒಳ್ಳೆಯದು. ಹಣದ ಅವಶ್ಯಕತೆ ಹೆಚ್ಚಾಗುತ್ತೆ. ಕೆಲಸದಲ್ಲಿ ಬದಲಾವಣೆ ಮಾಡಬಹುದು. ವ್ಯಾಪಾರ ಪ್ರಯಾಣ ಬೇಕಾಗಬಹುದು. ಮದುವೆ ಆಗಬಹುದು. ಒಳ್ಳೆಯ ವ್ಯಕ್ತಿಯ ಪರಿಚಯ ಆಗುತ್ತೆ. ವ್ಯಾಪಾರ ಚೆನ್ನಾಗಿರುತ್ತೆ. ಧಾರ್ಮಿಕ ಮತ್ತು ವ್ಯಾಪಾರಕ್ಕಾಗಿ ದೊಡ್ಡ ಪ್ರಯಾಣ.
ಕೆಲಸದಲ್ಲಿ ಸಂತೋಷ, ಆರೋಗ್ಯ ಚೆನ್ನಾಗಿರುತ್ತೆ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಧನಸ್ಸು ರಾಶಿ ಭವಿಷ್ಯ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಒಳ್ಳೆಯದು. ಹೆಚ್ಚುತ್ತಿರುವ ಹಣದ ಅವಶ್ಯಕತೆ ಪೂರೈಸಲು ಕೆಲಸದಲ್ಲಿ ಬದಲಾವಣೆ ಮಾಡಬಹುದು. ವ್ಯಾಪಾರ ಪ್ರಯಾಣ ಬೇಕಾಗಬಹುದು. ಮದುವೆ ಆಗಬಹುದು. ಆತ್ಮವಿಶ್ವಾಸದಿಂದ ಇರಿ. ವ್ಯಾಪಾರದಲ್ಲಿ ಜಾಗ್ರತೆ ಇರಲಿ. ಆರೋಗ್ಯದಲ್ಲಿ ಸಣ್ಣಪುಟ್ಟ ಸಮಸ್ಯೆಗಳು ಬರಬಹುದು. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಧನಸ್ಸು ರಾಶಿ ಭವಿಷ್ಯ. ಆಫೀಸ್, ರಾಜಕೀಯದಿಂದ ದೂರ ಇರಿ. ಒಳ್ಳೆಯ ವ್ಯಕ್ತಿಯನ್ನು ಹುಡುಕುತ್ತಿರುವವರಿಗೆ ಈ ತಿಂಗಳು ಒಳ್ಳೆಯದು. ಒಳ್ಳೆಯ ಸುದ್ದಿ ಸಿಗಬಹುದು. ಹೊಸ ವ್ಯಕ್ತಿಯ ಪರಿಚಯ. ಈ ಸಂಬಂಧ ಮದುವೆವರೆಗೂ ಹೋಗಬಹುದು. ಮನೆಯಲ್ಲಿ ಯಾರಾದರೂ ಗಾಯಗೊಳ್ಳಬಹುದು ಅಥವಾ ಅನಾರೋಗ್ಯಕ್ಕೆ ಒಳಗಾಗಬಹುದು. ಅತ್ತೆ ಮನೆಯವರ ಜೊತೆ ಜಗಳ ಆಗಬಹುದು. ಕೆಲಸದಲ್ಲಿ ಇಷ್ಟವಿಲ್ಲದ ಕೆಲಸ ಮಾಡಬೇಕಾಗಬಹುದು. ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಧನಸ್ಸು ರಾಶಿ ಭವಿಷ್ಯ. ಆಸ್ತಿಯಲ್ಲಿ ಲಾಭ. ಮನೆಯಲ್ಲಿ ಎಲ್ಲರೂ ಆರೋಗ್ಯವಾಗಿರುತ್ತಾರೆ. ಹೊಸ ಕೆಲಸ ಶುರು ಮಾಡಬಹುದು. ಕೆಲಸ ಮಾಡುವವರಿಗೆ ಗೆಲುವು ಸಿಗಬಹುದು. ಮನೆಯಲ್ಲಿ ಸಂತೋಷದ ವಾತಾವರಣ. ಸಂಗಾತಿಯ ಜೊತೆ ಜಗಳ ಆಗಬಹುದು. ಕೆಲಸದಲ್ಲಿ ಹೆಚ್ಚಿನ ಅವಕಾಶಗಳಿಲ್ಲ. ಊಟದಲ್ಲಿ ನಿಯಂತ್ರಣ ಇರಲಿ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಧನಸ್ಸು ರಾಶಿ ಭವಿಷ್ಯ. ವಿದ್ಯಾರ್ಥಿಗಳಿಗೆ ನೇಮಕಾತಿಯಲ್ಲಿ ಗೆಲುವು. ಮನೆ ಕೊಳ್ಳುವ ಆಸೆ ಈಡೇರುತ್ತೆ. ಸಹೋದರ ಮತ್ತು ತಾಯಿಯ ಆರೋಗ್ಯದ ಬಗ್ಗೆ ಚಿಂತೆ. ಸಂಗಾತಿಯ ಜೊತೆ ಒಳ್ಳೆಯ ಸಂಬಂಧ. ಚಿಕ್ಕ ಪ್ರಯಾಣಗಳು ಫಲ ಕೊಡುವುದಿಲ್ಲ. ಹಳೆಯ ಸಂಪರ್ಕಗಳಿಂದ ಲಾಭ. ಮಧುಮೇಹಿಗಳು ಆರೋಗ್ಯದ ಬಗ್ಗೆ ಜಾಗ್ರತೆ ವಹಿಸಬೇಕು. ವಿಶೇಷ ಸೂಚನೆ: ಅಮ್ಮ ಜ್ಯೋತಿಷ್ಯ ಕೇಂದ್ರ ವಧು ವರರ ಸಾಲಾವಳಿ ನೋಡುತ್ತೇವೆ. ವಧು ವರರ ಹೆಸರನ್ನು ಈ ನಂಬರಿಗೆ ವಾಟ್ಸಪ್ ಮಾಡಿ ಒಂಬತ್ತು ಐದು ಮೂರು ಐದು ಮೂರು ಮೂರು ಎರಡು ಒಂದು ಒಂಬತ್ತು ನಾಲ್ಕು ಮತ್ತು ಇದೇ ನಂಬರಿಗೆ ಐವತ್ತು ರೂಪಾಯಿ ಫೋನ್ಪೇ ಮತ್ತು ಗೂಗಲ್ ಪೇಯಿಂದ ಪಾವತಿ ಮಾಡಿ. ನಿಮ್ಮ ವಧು ವರರ ಸಾಲಾವಳಿ ಇಪ್ಪತ್ನಾಲ್ಕು ಗಂಟೆಯೊಳಗೆ ನಿಮ್ಮ ವಾಟ್ಸಪ್ನಲ್ಲಿ ಇರುತ್ತೆ. ಹಲೋ ಗಾಯ್ಸ್, ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮಾಡಿ.